ವಿ ನೆಟ್ವರ್ಕ್ಗೆ ಈಗ ಇಪ್ಪತ್ತೆರಡು ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ದೇಶದ ಪ್ರತಿಯೊಬ್ಬರಿಗೂ ಸಂವಿಧಾನದ ಅಡಿಯಲ್ಲಿ ಹಕ್ಕು ನೀಡಲಾಗಿದೆ ಎಂದು ಉದ್ಯಮಿ ಪೃಥ್ವಿ ಕತ್ತಿ ಹೇಳಿದರು. ಅವರು ಇಂದು ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು.
ಒಬ್ಬ ಭಾರತೀಯ ಪ್ರಜೆಗೆ ಏನು ಒಂದು ದೊಡ್ಡ ಶಕ್ತಿಯನ್ನು ಕೊಟ್ಟಿದ್ದಾರೋ, ಒಂದು ದೊಡ್ಡ ಆಯುಧ ಏನು ಕೊಟ್ಟಿದ್ದಾರೋ ಅಂದರೆ ಅದು ಸಂವಿಧಾನ. ಸಂವಿಧಾನದ ಅಡಿಯಲ್ಲಿ ಪ್ರತಿಯೊಬ್ಬ ಭಾರತೀಯ ಹೆಂಗೆ ಬದುಕಬೇಕು, ತಮ್ಮ ಬದುಕಿನಲ್ಲಿ ಹೇಗೆ ಮೇಗ್ ಬರಬೇಕು. ಯಾಕಂದರೆ ಇಷ್ಟ ಮುಕ್ತವಾದ ಸಂವಿಧಾನ, ಇಷ್ಟು ದೊಡ್ಡದಾದ ಸಂವಿಧಾನ ಮೋಸ್ಟ್ಲಿ ನಮ್ಮ ಇಡೀ ಪ್ರಪಂಚದೊಳಗೆ ಎಲ್ಲೂ ಇಲ್ಲ. ಮತ್ತು ಅವ್ರೇನು ಹಾಕಿಕೊಟ್ಟಿರುವಂಥ ಮಾರ್ಗ ಏನಿದೆಯೋ ಮೋಸ್ಟ್ಲಿ ಪ್ರತಿಯೊಬ್ಬರು ನಾವು ನಮ್ಮ ಜೀವನದೊಳಗೆ ಜೀವನದೊಳಗೆ ಆ ತತ್ವ ಸಿದ್ಧಾಂತಗಳನ್ನು ಅಳವಡ್ ಅಳವಡಿಸಿದ್ರೆ ಮೋಸ್ಟ್ಲಿ ನಮ್ಮ ದೇಶವನ್ನು ಮೂರು ಅಂತ ಐದಾರು ವರ್ಷದೊಳಗೆ ವಿಶ್ವಗುರು ಆಗಲಿಕ್ಕೆ ಯಾರೂ ತಡೆಯೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಪ್ರತಿಯೊಬ್ಬ ಭಾರತೀಯ ಪ್ರಜೆಗೆ, ಇಲ್ಲಿರುವಂಥ ಎಲ್ಲ ಯುವಕರಿಗೆ ಕರೆ ಏನು ಮಾಡ್ತೀರಂದ್ರೆ, ತಾವು ದಯವಿಟ್ಟು ಅವ್ರು ಹಾಕಿಕೊಟ್ಟಿರುವಂಥ ಮಾರ್ಗವನ್ನು ತಪ್ಪು ತಪ್ಪದೇ ಪಾಲಿಸ್ಬೇಕು ಅನ್ನುವಂಥ ಒಂದು ವಿನಂತಿ ಮಾಡಿಕೊಂಡು.
ದಲಿತ ಮುಖಂಡ ಶಂಭು ಕಲ್ಲೋಳ್ಕರ್ ಅವರು ಸುಮಾರು ಒಂದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ರಕ್ಷಿ ಸರ್ಕಲ್ ಬಳಿ ನಿರ್ಮಿಸಿದ ಅಂಬೇಡ್ಕರ್ ಅವರ ಮೂರ್ತಿಯನ್ನು ಬೆಳವಿಯ ಶರಣಬಸವ ದೇವರ ದಿವ್ಯ ಸಾನ್ನಿಧ್ಯದಲ್ಲಿ ಶಂಭು ಕಲ್ಲೋಳ್ಕರ್ ಮೂರ್ತಿ ಲೋಕಾರ್ಪಣೆಗೊಳಿಸಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ, ಭಾರತ ದೇಶಕ್ಕೆ ಸಂವಿಧಾನವನ್ನು ಕೊಡುಗೆ ನೀಡಿದ ಮಹಾನ್ ವ್ಯಕ್ತಿ ಅಂಬೇಡ್ಕರ್ ಅವರ ಆದರ್ಶ, ತ್ಯಾಗ ನಮಗೆ ಸದಾ ಮಾದರಿಯಾಗಿದೆ. ಅವರ ನೆನಪು ಮತ್ತು ದೇಶದ ಮಹಾನ್ ವ್ಯಕ್ತಿಗಳ ನೆನಪು ನಮಗೆ ಸದಾ ಹಚ್ಚು ಹಸಿರಾಗುವ ಉದ್ದೇಶದಿಂದ ಇಂದು ಅವರ ಪುತ್ಥಳಿಯನ್ನು ಅನಾವರಣ ಮಾಡಲಾಗಿದೆ ಎಂದರು.
ಲವ್ ಸ್ಟೇಟಸ್ನಿಂದ ಈ ದೇಶದ ಪ್ರಧಾನಿ ಆಗಾಕ ಯಾವುದಾದ್ರೂ ಒಂದು ಅವಕಾಶ ಐತೆ ಅಂತಂದ್ರೆ ಬಾಬಾ ಸಾಹೇಬ್ರ ಕೊಟ್ಟಂತ ಈ ಸಂವಿಧಾನದಾಗ ಐತಿ. ಅದನ್ನ ನಾವು ಗಮನದಾಗಿಟ್ಕೊಂಡು ಈ ಸಂವಿಧಾನವನ್ನ ರಕ್ಷಣೆ ಮಾಡೋದು ಮತ್ತು ಬಾಬಾ ಸಾಹೇಬ್ರನ್ನ ನಾವು ಯಾವಾಗಲೂ ನೆನಪಿಸ್ಕೊಂಡು ಇರೋದಕ್ಕೆ ಇವತ್ತು ಈ ಮೂರ್ತಿ ಅವ್ರು ನೋಡಿದಾಗ ನಮ್ಗೆ ಪ್ರೇರಣೆ ಬರಬೇಕು. ಅವ್ರು ನೋಡಿದಾಗ ನಾವು ಅವ್ರು ಮಾಡಿದಂಥ ತ್ಯಾಗ ಬಲಿದಾನ ಮತ್ತು ಅದಕ್ಕೆ ನಮ್ಮ ನಮ್ಗೆ ನೆನಪು ಬರಬೇಕು. ಮತ್ತು ಏನು ನಮ್ಮ ಮುಂಬರುವ ಪೀಳಿಗೆ, ಯಾಕಂದ್ರೆ ಒಂದು ನಲ್ವತ್ತೈದು ನಲ್ವತ್ತು ವರ್ಷ ಐವತ್ತು ವರ್ಷ ಆಯ್ತಂತಂದ್ರೆ ಅದೊಂದು ಜನ್ರೇಷನ್ ಗ್ಯಾಪ್ ಬರುತ್ತೆ.
ಆ ಜನ್ರೇಷನ್ ಗ್ಯಾಪ್ ನಮ್ಮ ಸ್ವತಂತ್ರ ಹೋರಾಟಗಾರರು ಮತ್ತು ನಮ್ಮ ಏನೀಗ ಈ ಆಧುನಿಕ ಭಾರತವನ್ನು ಕಟ್ಟಿದಂಥ ನಾಯಕರು ಅವ್ರನ್ನ ಮರಿಬಾರ್ದು ಮತ್ತು ಅವ್ರು ಕೊಟ್ಟಂಥ ಕೊಡುಗೆಗಳ ನಮ್ಮ ಹೃದಯದಲ್ಲಿ, ನಮ್ಮ ಭಾವನೆಯಲ್ಲಿ ಮತ್ತು ನಮ್ಮ ಕಾರ್ಯಗಳಲ್ಲಿ ಇರಬೇಕು ಅನ್ನೋ ಒಂದು ಉದ್ದೇಶಕ್ಕಾಗಿ ಇವತ್ತು ಈ ಮೂರ್ತಿಯನ್ನು ಇಲ್ಲಿ.
ದಲಿತ ಮುಖಂಡ ಸುರೇಶ್ ತಳವಾರ್ ದಲಿತ ಧ್ವಜ ಹಾರಿಸಿ ನೂತನ ಮೂರ್ತಿಗೆ ಮಾಲಾರ್ಪಣೆ ಮಾಡಿದರು. ನಂತರ ರಕ್ಷಿ ಕ್ರಾಸ್ ಬಳಿ ಇರುವ ಸಂಗೊಳ್ಳಿ ರಾಯಣ್ಣ ಮೂರ್ತಿಗೆ ಮುಖಂಡರು ಮಾಲಾರ್ಪಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ದೌರ್ಜನ್ಯ ಸಮಿತಿ ಸದಸ್ಯ ಕರೆಪ್ಪ ಗುಡೆನ್ನವರ್, ಆಕಾಶ್ ತಳವಾರ್, ಉದಯ್ ಹುಕ್ಕೇರಿ, ಮಲ್ಲಿಕಾರ್ಜುನ್ ರಾಸಿಂಗೆ, ಪ್ರಜಾಶ್ ಮೈಲಾಖೆ, ರಾಜೇಂದ್ರ ಬಾಳ್ನಾಯಿಕ್, ಶಿವಾಜಿ ಬಾಲೇಶ್ಗೋಳ್, ಕೆಂಪಣ್ಣ ವಿಠೇಕರ್, ಲತಾ ತಳವಾರ್, ಸುನೀತಾ ಕಾಂಬ್ಳೆ, ಮಹಾದೇವಿ ಬಡಿಗೇರ್, ಮಂಜುಳಾ ರಾಮಗನಟ್ಟಿ ಮತ್ತು ರಕ್ಷಿ ಗ್ರಾಮದ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾನ ಸಮಿತಿ ಹಾಗೂ ಯುವಕ ಮಂಡಳ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಸಿಕ್ಕಾ.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.